ಭಾರತ ದೇಶದ ಮಾಜಿ ಪ್ರಧಾನಿ, ಹೆಮ್ಮೆಯ ಕನ್ನಡಿಗ, ಮಣ್ಣಿನ ಮಗ ಎಚ್ ಡಿ ದೇವೇಗೌಡರ ಹುಟ್ಟುಹಬ್ಬ ಆಚರಿಸಲಾಯಿತು. ಬೆಂಗಳೂರು ಮಹಾನಗರದ ನಗರ ಅಧ್ಯಕ್ಷ ರಮೇಶ್ ಗೌಡ ನೇತೃತ್ವದಲ್ಲಿ ದೇವೇಗೌಡರ ಭಾವಚಿತ್ರಕ್ಕೆ ಸಾವಿರ ಲೀಟರ್ ಹಾಲಿನ ಅಭಿಷೇಕ ನಡೆಸಲಾಯಿತು.
ಜಾತ್ಯತೀತ ಜನತಾ ದಳಕ್ಕೆ, ದೇವೇಗೌಡರಿಗೆ, ದೇವೇಗೌಡರಿಗೆ.
ಖಂಡಿತವಾಗ್ಲೂ ನಮ್ಮ ಸನ್ಮಾನ್ಯ ದೇವೇಗೌಡರ ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಅವರು ನಮಗೆ ಈ ಹುಟ್ಟುಹಬ್ಬನ ಆಚರಿಸೋದು ಬೇಡ ಅಂತ ಹೇಳಿದರು. ಆದರೂ ಕಾರ್ಯಕರ್ತರಾಗಿ ಸುಮಾರು ವರ್ಷಗಳಿಂದ ನಾವೆಲ್ಲ ಇದೇ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ವಿ. ಹಬ್ಬದ ಥರ ಆಚರಣೆ ಮಾಡ್ತೀವಿ. ಅವರು ಹೇಳಿದ್ರು, ಯಾರೂ ಇದು ಗಮನಿಸದೆ ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಹಾಗೆ ಎಲ್ಲ ಹೆಣ್ಮಕ್ಳು ಕೂಡ ಅದೇ ಉತ್ಸಾಹದಿಂದ ಇದ್ದೀವಿ.
ಇವತ್ತು ಬದಲಾದ ಒಂದು ಪರಿಸ್ಥಿತಿಯಲ್ಲಿ ಅವರು ತುಂಬ ನೋವಿನಿಂದ ಯಾರು ಕೂಡ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲೇಬೇಡಿ ಅಂತ ಅವ್ರು ಹೇಳ್ತಾ ಇದ್ರಿ. ಆದರೂ ಕೂಡ ತಾವು ಮಾನಸಿಕವಾಗಿ, ನೈತಿಕವಾಗಿ ಅವ್ರಿಗೆ ಯಾವ ರೀತಿಯಾದ ಒಂದು ಧೈರ್ಯವನ್ನು ತುಂಬ್ತೀರಾ ಮೇಡಮ್, ಮಹಿಳೆಯಾಗಿ?
ನಾವು ಹೇಳೋದು ಮಹಿಳೆಯರೇನೆಂದರೆ, ಅವ್ರು ಯಾವತ್ತೂ ಯಾವುದೇ ರೀತಿಯಾದ ರಾಜಕಾರಣದಲ್ಲಿ ತಪ್ಪು ಮಾಡಿಲ್ಲ. ಸೊ ಅವರು ಈ ರೀತಿ ನೊಂದ್ಕೊಳ್ಳೋದು ಸರಿಯಲ್ಲ. ಅವರ ನಿಟ್ಟಿನಲ್ಲಿ ಅವ್ರು ಏನು ರಾಜಕಾರಣ ಮಾಡಿದಿರೋ ಅದು ತುಂಬ ಪರ್ಫೆಕ್ಟಾಗಿದೆ. ಇವತ್ತು ನಾವು ಮಾಡಿರೋ ಆಚರಣೆನೂ ಅವ್ರಿಗೆ ಅದು ಸಲ್ಲತ್ತೆ.
ಓಕೆ ಓಕೆ ಅವ್ರ ಕುಟುಂಬಕ್ಕೂ ಕೂಡ ತಾವು ಏನು ಈ ಒಂದು ಸಂದರ್ಭದಲ್ಲಿ ಒಂದು ನೈತಿಕ ಬೆಂಬಲ?
ಎಲ್ಲರೂ ಧೈರ್ಯವಾಗಿರಬೇಕು. ಅವರು ಪ್ರಧಾನಿಗಳಾದಾಗಲೇ ಏನೇನು ಬೇಕೆಲ್ಲ ಒಂದು ಸಲಹೆಗಳು, ಅವ್ರಿಗೆ ಬೇಕಾದಂಥ ಕೆಲವು ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿರುವಂಥದ್ದು, ಎಷ್ಟು ಧೈರ್ಯವಾಗಿ ಎಲ್ಲ ಥರನೂ ಫೇಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದೆಲ್ಲ ಏನೂ ಅಲ್ಲ, ಅವ್ರ ಲೆಕ್ಕಕ್ಕೆ ಇದೆಲ್ಲ ಏನೂ ಅಲ್ಲ. ಇದು ಕರೆಕ್ಟಾಗಿ ಚುನಾವಣೆ ಹಿಂದಿನ ದಿನ ಮಾಡಿರೋದ್ರಿಂದ ಎಲ್ಲರ ಒಂದು ಕೈವಾಡ ಇದೆ ಅನ್ನೋದು ಗೊತ್ತಾದ ಮೇಲೂ ಅವರು ಬೇಜಾರು ಮಾಡ್ಕೊಳ್ಳೋದು ತಪ್ಪು. ಇಡೀ ಕುಟುಂಬ ಧೈರ್ಯವಾಗಿರಲಿ. ಕಾರ್ಯಕರ್ತರು ನಮ್ಮ ನಮ್ಮ ಕೆಲಸ ಮಾಡ್ತಾಯಿದ್ದೀವಿ, ಅವ್ರನ್ನ ಬಿಟ್ಕೊಟ್ಟಿಲ್ಲ. ಅವ್ರ ಬರ್ತಡೇ ಆಚರಣೆ ಮಾಡೋದನ್ನು ನಾವು ಬಿಡೋದು ಇಲ್ಲ.
ಇವತ್ತು ರಾಜ್ಯಾದ್ಯಂತ ದೇವೇಗೌಡರಿಗೆ ಲಕ್ಷಾಂತರ ಅಭಿಮಾನಿಗಳು ಇಲ್ಲಿ ಬಂದು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಆದರೂ ಕೂಡ ಎಲ್ಲೋ ಒಂದು ಕಡೆ ಅವರ ಒಂದು ಆಜ್ಞೆ ಏನು ಅವ್ರು ಮಾಡಿದ್ದಾರೆ, ಯಾರು ಕೂಡ ಆಚರಣೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟೋ ಜನ ಅವ್ರ ಭಾವನೆಗಳನ್ನ ತಡೆದಿಟ್ಕೊಂಡು ದೂರದಲ್ಲೇ ಇದ್ದಾರೆ. ಅಂಥವ್ರಿಗೆಲ್ಲ ಏನು ಧೈರ್ಯ ತುಂಬ್ತೀರಾ?
ಏನಂದರೆ ಅವ್ರನ್ನ ಅಷ್ಟೊಂದು ಗೌರವಿಸ್ತೀವಿ. ಕೆಲವರು ಅವರವರ ಅಭಿಪ್ರಾಯದ ಮೇಲೆ ಹೋಗುತ್ತೆ. ನಾವು ಈ ಥರ ಒಂದು ಆಚರಣೆ ಮಾಡಿಲ್ಲ ಅಂದರೆ ನಮ್ಮ ಎದುರಾಳಿಗಳಿಗೆ ಇವ್ರನ್ನ ಚೆನ್ನಾಗಿ ಕುಗ್ಸಿದ್ದೀವಿ ಅನ್ಸೋದು ಅವ್ರಿಗೆ ಗೊತ್ತಾಗತ್ತೆ. ನಾವು ಕುಗ್ಗಬಾರ್ದು. ನಾವು ದೇವೇಗೌಡರ ಬೆನ್ನೆಲುಬಾಗಿದ್ದೀವಿ. ಹೆಣ್ಮಕ್ಳು ಕೆಲಸ ಮಾಡ್ತೀವಿ. ಅವ್ರ ಹೆಣ್ಮಕ್ಳು ಚೆನ್ನೆ ಇಟ್ಟ ಮೇಲೆ ನಾವು ಅವ್ರಿಗೆ ಸಪೋರ್ಟ್ ಕೊಡಲೇಬೇಕು ಅಂತ ನನ್ನ ಅಭಿಪ್ರಾಯ.
ಮಣ್ಣಿನ ಮಗ ಆಗಿರೋದು ನಮಗೆ ತುಂಬಾ ಹೆಮ್ಮೆಯಾಗಿದೆ, ಸಂತೋಷನೂ ಕೊಡ್ತಾ ಇದೆ. ಅದು ಮಾತ್ರ ಅಲ್ಲ, ಇನ್ನೂ ನೋಡಿದ್ರೆ ನಾವು ಇನ್ನೂ ಬಂದ್ಬಿಟ್ಟು ಅವರು ನಮ್ಮ ಈ ವರ್ಷ ಎಷ್ಟು ಕಳೆದ್ರು ನಮ್ಮ ಜೊತೆಲಿರೋದು ಬಂದ್ಬಿಟ್ಟು ನಮಗೆ ತುಂಬಾ ಖುಷಿ ಕೊಡ್ತಾ ಇರೋದು, ಖುಷಿ ಕೊಡ್ತಾ ಇದೆ ನಮಗೆ, ಸಂತೋಷ ನಮಗೆ. ಇನ್ನೊಂದು ಸರಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಇವತ್ತು ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂಥ ಎಚ್ ಡಿ ದೇವೇಗೌಡರವರ ಹುಟ್ಟುಹಬ್ಬ ಇವತ್ತು. ಅವರು ನಾನು ಹುಟ್ಟುಹಬ್ಬನ ಏನು ಆಚರಿಸ್ಬೇಡಿ, ಯಾಕೆಂದರೆ ನಾವು ಇವಾಗಿರೋ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ಯಾವುದು ಬೇಡ ಅಂತ ಹೇಳಿದರು. ಆದರೂ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಏನಿದ್ದಾರೆ, ಇಡೀ ನಮ್ಮ ಬೆಂಗಳೂರು ಸಿಟಿ ಎಲ್ಲರೂ ಸೇರಿ ಇವತ್ತು ಪಾರ್ಟಿ ಆಫೀಸಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದೇ ಥರ ಹಾಲಭಿಷೇಕವನ್ನು ಮಾಡ್ತಾಯಿದ್ದಾರೆ. ಒಳಗಡೆ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ದೇವರು ಅವರಿಗೆ ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಏನು ನಮ್ಮ ಜೆ ಡಿ ಎಸ್ ಪಕ್ಷ ಇವತ್ತು ಏನನ್ನು ಸ್ವಲ್ಪ ಕೆಳಮಟ್ಟದಲ್ಲಿದೆ, ಅದನ್ನು ಅವರು ಮತ್ತೆ ಮೇಲೆತ್ತಬೇಕು ಅಂತ ನಾನು ಈ ಅವರ ಹುಟ್ಟುಹಬ್ಬದ ದಿನ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಯಾರೇ ಆಗಲಿ ಅಧಿಕಾರಗಳು ಇದ್ದಾಗ ಜನ ಬರೋದು ಬೇರೆ, ಅಧಿಕಾರ ಇಲ್ದಾಗ ಬರೋದು. ಆದರೆ ದೇವೇಗೌಡರಿಗೆ ಅಧಿಕಾರ ಇರಲಿ ಬಿಡಲಿ, ಅವ್ರ ಹಿಂದೆ ಸಾವಿರಾರು ಜನ ಕಾರ್ಯಕರ್ತರು ಮತ್ತು ಈ ನಾಡಿನ ಜನತೆ ಇದ್ದಾರೆ ಅನ್ನೋದು ಎಲ್ಲ ಇವಾಗ ಸಾಬೀತಾಗಿದೆ. ಹಾಗಾಗಿ ಇವತ್ತು ಅವರ ಹುಟ್ಟುಹಬ್ಬ ಇದೆ. ಅವ್ರಿಗೆ ಭಗವಂತ ಆರೋಗ್ಯ ಎಲ್ಲ ಆಯುಸ್ಸು ಕೊಟ್ಟು ಇನ್ನೂ ನೂರು ವರ್ಷ ಬದುಕಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ.